ಎಲ್ಲರಿಗೂ ನಮಸ್ಕಾರ, ammana kai ruchiಗೆ ಸ್ವಾಗತ. ಇವತ್ತು ಕಂಡೆನ್ಸ್ ಮಿಲ್ಕ್ ಮತ್ತು ಫ್ರೆಶ್ ಕ್ರೀಮ್ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ಹಾಲು ಬಿಸಿ ಮಾಡೋದಕ್ಕೆ ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಕುದಿ ಬರಲಿಕ್ಕೆ ಬಿಡಬೇಕು. ಸ್ವಲ್ಪ ಸ್ವಲ್ಪ ಕೆನೆ ಬಂದಂಗೆಲ್ಲ ತೆಗಿತಾ ಇರಬೇಕು. ಮನೆಯಲ್ಲಿನೇ ತಕ್ಷಣಕ್ಕೆ ಬೇಕಾದರೆ ಈ ರೀತಿಯೇ ಮಾಡ್ಕೋಬೋದು. ಈಗ ಹಾಲು ಕೂಡ ಕುದಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪನೂ ನೀರೆಲ್ಲ ಮಿಕ್ಸ್ ಮಾಡಬಾರ್ದು. ಇದೇ ರೀತಿ ಸ್ವಲ್ಪ ಸ್ವಲ್ಪ ಬಂದ ಹಾಗೆಲ್ಲ ಕೆನೆ ತೆಗೆದ್ಬಿಟ್ಟು ತಕ್ಷಣಕ್ಕೆ ಉಪಯೋಗಿಸೋದಾದರೆ ಅಂಗಡಿಯಿಂದ ತರೋ ಅವಶ್ಯಕತೆ ಏನಿಲ್ಲ, ಮನೆಯಲ್ಲಿನೇ ಈಸಿಯಾಗಿ ಫ್ರೆಶ್ ಕ್ರೀಮ್ ರೆಡಿ ಮಾಡ್ಕೋಬೋದು. ಈಗ ಹಾಲಿನ ಕೆನೆಯನ್ನು ಕೂಡ ತಕ್ಕೊಂಡಾಗಿದೆ. ಇದು ಒಂದು ಅರ್ಧ ಲೀಟ್ರಲ್ಲಿ ಒಂದು ಬೌಲಷ್ಟು ಫ್ರೆಶ್ ಕ್ರೀಮ್ ಅಷ್ಟು ಬಂದಿದೆ. ತಕ್ಷಣಕ್ಕೆ ಪಾಯಸ ಏನಾದರೂ ಸ್ವೀಟ್ ಏನಾದರೂ ಮಾಡೋದಾದರೆ ಇದೇ ರೀತಿ ನಾವು ರೆಡಿ ಮಾಡ್ಕೊತೀವಿ. ಈಗ ಅದೆಲ್ಲ ತೆಗ್ದಾದ ನಂತರ ಆ ಹಾಲಿಗೆ ಕುದಿ ಬಂದು ಬಂದು ಗಟ್ಟಿ ಆಗ್ತಾ ಬರ್ತಾ ಇದೆ. ಅದೇ ಹಾಲಲ್ಲಿನೇ ಒಂದು 4 ಚಮಚದಷ್ಟು ಸಕ್ಕರೆ ಹಾಕ್ಕೋಬೇಕು. ಈಗಿನ್ನೂ ಕೆನೆ ಬಂದಿದೆ. ಈಗಿನ್ನೂ ಕೆನೆ ಬಂದಾದ ನಂತರ ಅದು ಕೂಡ ತಕ್ಕೋಬೇಕು. ನಾವು ಇದೇ ರೀತಿಯೇ ಮಾಡ್ಕೊತೀವಿ ಮನೆಯಲ್ಲಿ.
ಈಗ ಫ್ರೆಶ್ ಕ್ರೀಮು ರೆಡಿಯಾಗಿದೆ. ಕೆನೆ ಕೆನೆ ಬರೋದೆಲ್ಲ ಆಗಿದೆ. ಈಗ ಅದೇ ಹಾಲಿಗೆನೆ ಒಂದು 4 ಚಮಚದಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿಬಿಟ್ಟು ಸಣ್ಣ ಉರಿಯಲ್ಲಿನೇ ತಿರುಗ್ತಾ ಇರಬೇಕು, ಮಿಕ್ಸ್ ಮಾಡ್ಕೊತ ಇರಬೇಕು ಸಣ್ಣ ಉರಿಯಲ್ಲಿನೇ. ಗಟ್ಟಿ ಆಗ್ತಾ ಬರುತ್ತೆ ಹಾಗೆ. ಈಗ ಸಕ್ಕರೆ ಹಾಕಿ ಸಣ್ಣ ಉರಿಯಲ್ಲಿನೇ ಮಿಕ್ಸ್ ಮಾಡ್ಕೊತಾನೆ ಇದ್ದೇವೆ. ಇದು ಪಾಯಸ ಮಾಡೋದಕ್ಕೆ, ಸ್ವೀಟ್ ಏನಾದರೂ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಕುದ್ದು ಕುದ್ದು ಇಷ್ಟು ಪ್ರಮಾಣಕ್ಕೆ ಬಂದಿದೆ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಬೇಕಿಂಗ್ ಸೋಡಾ ಹಾಕಬೇಕು. ಬೇಕಿಂಗ್ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಾಡಿದ ದಿನವೇ ಉಪಯೋಗಿಸೋಕ್ಕಿಂತ ಮಾಡಿದ್ದೆ ನೆಕ್ಸ್ಟ್ ದಿನ ಉಪಯೋಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಕಂಡೆನ್ಸ್ ಮಿಲ್ಕು. ಅರ್ಧ ಲೀಟ್ರ್ ಹಾಲಲ್ಲಿನೇ ಫ್ರೆಶ್ ಕ್ರೀಮ್ನು ರೆಡಿ ಮಾಡ್ಕೋಬೋದು ಮತ್ತು ಕಂಡೆನ್ಸ್ ಮಿಲ್ಕ್ ಕೂಡ ರೆಡಿ ಮಾಡ್ಕೋಬೋದು. ಒಂದು ಸ್ವೀಟಿಗೆ ಅಷ್ಟು ಆಗ ಅಷ್ಟು ಆಗುತ್ತೆ, ಮತ್ತು ಫ್ರೆಶ್ ಕ್ರೀಮ್ನು ಅಷ್ಟೇ ರೆಡಿ ಆಗುತ್ತೆ. ಈಗ ಬೇಕಿಂಗ್ ಸೋಡಾ ಹಾಕಾದ ನಂತರ ಇನ್ನೊಂದು ಸ್ವಲ್ಪ ಸಣ್ಣ ಉರಿಯಲ್ಲಿನೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ಗ್ಯಾಸ್ ಸ್ಟವ್ ಆಫ್ ಮಾಡಿ ಒಂದು ಬಾಕ್ಸಲ್ಲಿ ತೆಗೆದುಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ಉಪಯೋಗಿಸ್ಕೊಳ್ಬೋದು. ಕಂಡೆನ್ಸ್.